ಕನ್ನಡ ಕಿರುತೆರೆ, ಬೆಳ್ಳಿತೆರೆ ಪ್ರೇಕ್ಷಕರಿಗೆ ಅತ್ಯಂತ ಚಿರಪರಿಚಿತ ಹೆಸರು Sihi Kahi Chandru. ಅವರ ಗಣೇಶನ ಮದುವೆ, ಗೌರಿ ಗಣೇಶ ಮೊದಲಾದ ಚಿತ್ರಗಳ ಹಾಸ್ಯ ಪಾತ್ರಗಳ ಮೂಲಕ ಚಿತ್ರರಂಗದ ಪುಟಗಳಲ್ಲಿ ಅಚ್ಚಳಿಯದೆ ನಿಂತಿದ್ದಾರೆ. ದೂರದರ್ಶನದಲ್ಲಿ ತೆರೆಕಂಡ ಕನ್ನಡದ ಮೊಟ್ಟ ಮೊದಲ ಧಾರಾವಾಹಿ ಸಿಹಿ ಕಹಿಯ ಹೀರೋ ಆಗಿ, ಪಾಪ ಪಾಂಡು, ಸಿಲ್ಲಿ ಲಲ್ಲಿ ಧಾರಾವಾಹಿಗಳ ನಿರ್ದೇಶಕರಾಗಿ ತಮ್ಮ ಛಾಪು ಮೂಡಿಸಿದ್ದಾರೆ Sihi Kahi Chandru. ಸುಮಾರು ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಾಸ್ಯ ಮತ್ತು ನಕಾರಾತ್ಮಕ ಪಾತ್ರಗಳನ್ನು ಚಂದ್ರು ನಿರ್ವಹಿಸಿದ್ದು, ಗಣೇಶನ ಮದುವೆ, ಗೋಲ್ಮಾಲ್ ರಾಧಾಕೃಷ್ಣ, ಜಗದೇಕವೀರ, ಗೋಲ್ಮಾಲ್ ರಾಧಾಕೃಷ್ಣ ಭಾಗ ಎರಡು, ಗೌರಿ ಗಣೇಶ, ಬೆಳ್ಳಿಯಪ್ಪ ಬಂಗಾರಪ್ಪ, ಬೊಂಬಾಟ್ ಹೆಂಡ್ತಿ, ಸ್ಪರ್ಶ, ಮತದಾನ, ಹನಿಮೂನ್ ಎಕ್ಸ್‌ಪ್ರೆಸ್, ತೆನಾಲಿರಾಮ, ಕೋಡಗನ ಕೋಳಿ ನುಂಗಿತ್ತಾ, ಮಿಲನ, ಜೋಶ್, ಶ್ರೀಹರಿಕಥೆ, ನಾನು ನನ್ನ ಕನಸು, ಉಲ್ಲಾಸ ಉತ್ಸಾಹ, ಪುಟ್ಟಕ್ಕನ ಹೈವೇ, ಓ ಮನಸ್ಸೇ, ಶಿಕಾರಿ, ಲವ್ you Alia, ದೇವರ ನಾಡಲ್ಲಿ, ಓಲ್ಡ್ ಮಾಂಕ್ ಮೊದಲಾದವು ಇವರ ಪ್ರಮುಖ ಚಿತ್ರಗಳು. ತಮ್ಮದೇ ನಿರ್ಮಾಣ ಸಂಸ್ಥೆಯಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಟಿವಿ ಎಪಿಸೋಡ್‌ಗಳನ್ನೂ ನಿರ್ಮಿಸಿದ ಗರಿಮೆ ಚಂದ್ರು ಅವರದ್ದು. ಇವರ ನಿರ್ಮಾಣ, ನಿರ್ದೇಶನದಲ್ಲಿ ಸಿಲ್ಲಿ ಲಲ್ಲಿ, ಪಾಪ ಪಾಂಡು ಧಾರಾವಾಹಿಗಳ ಪಾತ್ರಗಳು ಇಂದಿಗೂ ಪ್ರೇಕ್ಷಕರ ಮನದಾಳದಲ್ಲಿ ಬೇರುಬಿಟ್ಟ ಹಾಸ್ಯ ಭೂಮಿಕೆಗಳು. ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮದ ಐದನೇ ಸೀಸನ್ನ ಸ್ಪರ್ಧಿಯಾಗಿ ಚಂದ್ರು ಭಾಗವಹಿಸಿದ್ದರು. ಅಲ್ಲದೆ ಶೆಫ್ ವೆಂಕಟೇಶ್ ಭಟ್ ಅವರ ಕುಕ್ಕು ವಿತ್ ಕಿರಿಕು ಅಡುಗೆ ರಿಯಾಲಿಟಿ ಶೋನ ಜಡ್ಜ್ ಆಗಿದ್ದರು. ಸ್ಟಾರ್ ಸುವರ್ಣ ಚಾನೆಲ್‌ನಲ್ಲಿ ಚಂದ್ರು ಅವರು ಬೊಂಬಾಟ್ ಭೋಜನ ಕಾರ್ಯಕ್ರಮವನ್ನು ನಡೆಸುತ್ತಿದ್ದು, ಇಲ್ಲಿಯವರೆಗೆ ಸಾವಿರಕ್ಕೂ ಹೆಚ್ಚು ಎಪಿಸೋಡ್‌ಗಳಾಗಿರುವುದು ಆ ಕಾರ್ಯಕ್ರಮದ ಜನಪ್ರಿಯತೆ ಎತ್ತಿ ತೋರಿಸುತ್ತದೆ. ಇದೆಲ್ಲದರ ನಡುವೆ ಚಂದ್ರು ರಂಗಭೂಮಿಯಲ್ಲೂ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡು ಬಂದಿದ್ದಾರೆ.
ಚಂದ್ರು ಅವರ ಪತ್ನಿ Sihi Kahi ಗೀತಾ ಕೂಡ ಜನಪ್ರಿಯ ಕಲಾವಿದೆ. ತಮ್ಮ ಪತ್ನಿ ಗೀತಾರೊಂದಿಗೆ ಚಂದ್ರು ಎರಡು ಸಾವಿರದ ಹದಿನಾಲ್ಕರಿಂದ ನಾಲ್ಕು ವರ್ಷ ninety two point seven big ಎಫ್ಎಂನಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡಿ ಎರಡು ಬಾರಿ ಇಂಡಿಯನ್ ರೇಡಿಯೋ ಫೋರಂನಿಂದ ಬೆಸ್ಟ್ ರೇಡಿಯೋ ಜಾಕಿ ಗೌರವ ಪಡೆದಿದ್ದಾರೆ. ಚಂದ್ರು ಗೀತಾರ ಇಬ್ಬರು ಪುತ್ರಿಯರು ಹಿತಾ ಚಂದ್ರಶೇಖರ್, ಖುಷಿ ಚಂದ್ರಶೇಖರ್ ನಟನೆಯಲ್ಲಿ ತಮ್ಮದೇ ಸಾಮರ್ಥ್ಯಗಳನ್ನು ನಿರೂಪಿಸುತ್ತಿದ್ದಾರೆ. ಕಿರುತೆರೆ, ಬೆಳ್ಳಿತೆರೆ, ರಂಗಭೂಮಿಗಳಲ್ಲಿ ಹಾಸ್ಯಾಭಿನಯದಲ್ಲಿ ತಮ್ಮದೇ ಛಾಪು ಮೂಡಿಸುತ್ತಾ, ಹಾಸ್ಯ ಪಾತ್ರಗಳಿಂದ ಜನರನ್ನು ನಗಿಸುತ್ತಾ, ಬದುಕಿನ ಕ್ಲಿಷ್ಟತೆಯನ್ನು ನಗುವಿನಲ್ಲಿ ಹಗುರಾಗಿಸುವ ನಟ, ನಿರ್ದೇಶಕ, ನಿರ್ಮಾಪಕ, ಸೆಲೆಬ್ರಿಟಿ ಹೋಸ್ಟ್ Sihi Kahi Chandru ಯಾನೆ ಚಂದ್ರಶೇಖರ್ Maadhyama Aneka ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಬದುಕಿನ ಅನುಭವಗಳನ್ನು ಅನಾವರಣಗೊಳಿಸಿದ್ದಾರೆ.